ಇದು ಕೊಟ್ಟು ಹಾಳಿ.
ಎಲ್ಲರಿಗೂ ಸಂಜೆಯ ಶುಭ ನಮಸ್ಕಾರಗಳು. ಇವತ್ತು ವಿಶೇಷವಾಗಿ ಪ್ರತಿ ವರ್ಷ ನಡೆಯುವಂತಹ ಒಂದು ಶ್ರಾವಣ ಸಂದರ್ಭದಲ್ಲಿ ಪ್ರವಚನ ಕಾರ್ಯಕ್ರಮ. ಪ್ರವಚನವನ್ನ ಪೂಜ್ಯ ಸ್ವಾಮೀಜಿಯವರು ಬಸವನ ಬಾಗೇವಾಡಿಯಿಂದ ಒಂದು ತಿಂಗಳ ಕಾಲವರೆಗೆ ಪ್ರವಚನ ನಡೆಸುವಂತಹ ಒಂದು ಈ ಮಠದ ಪರಂಪರೆ ವಾಣಿಕೆ. ಪ್ರತಿ ವರ್ಷ ಒಬ್ಬರ ಪೂಜ್ಯ ಸ್ವಾಮೀಜಿ ಬಂದು ವಿಶೇಷವಾಗಿ ಶರಣರ ಕ್ರಾಂತಿ ಹೋರಾಟ ಅವರ ವಿಚಾರಗಳನ್ನ ಹೇಳುವಂತ ವೇದಿಕೆ ಪ್ರತಿ ವರ್ಷ ಈ ವರ್ಷ ಕೂಡ ಮಾಡ್ತಾರೆ. ಇವತ್ತು ವಿಶೇಷವಾಗಿ
ಸೌಂಡ್ ಸ್ವಲ್ಪ ಕ್ಲಿಯರ್ ಕೇಳು ಸರ್.
ಕೇಳ್ತದೆ.
ಇಲ್ಲ, ಅದು ನನಗೆ ಟೇಪ್.
ನೋಡಿ. ವಿಶೇಷವಾಗಿ ಆ ಶರಣರ ಹೋರಾಟದಿಂದ ಇವತ್ತು ನಾವು ಮಾನವೀಯತೆಯನ್ನ ಕಾಣ್ತಾ ಇದ್ದೀವಿ ನೆಲದ ಮೇಲೆ. ಬಸವಣ್ಣವರ ಹೋರಾಟವನ್ನ ಆ ದಿನಗಳಲ್ಲಿ ಅದನ್ನ ಹತ್ತಿಕ್ಕಬೇಕು, ಮುಚ್ಚಬೇಕು ಅಂತ ಬಹಳ ದೊಡ್ಡ ಹೋರಾಟ ಕೂಡ ಆಯ್ತು. ಬಸವಣ್ಣವರಿಂದ ಈ ಇತಿಹಾಸ ಪುಟದಿಂದ ದೂರ ಮಾಡಬೇಕು. ಅದಕ್ಕೆ ಅವರ ಜೊತೆ ಇರುವಂತ ಶರಣರು ಶರಣಿಯರು ಒಪ್ಪುದಿಲ್ಲ. ಅಲ್ಲಿ ಕ್ರಾಂತಿ ಆದಾಗ ಸುಮಾರು ನಾಲ್ಕು ದಿಕ್ಕಿನ ಕಡೆಗೆ ಜನ ಓಡೋದ್ರು. ಓಡಿ ಹೋಗೋ ಜೊತೆಗೆ ಅವ್ರ ಮನೆ ಮಠ ಆಸ್ತಿ ಬಿಟ್ಟರು ಕೂಡ ಅವನ ವಚನ ಸಾಹಿತ್ಯ ಮಾತ್ರ ಬಿಡೋದಿಲ್ಲ ಅವರು. ಅವನ್ ಮಾತ್ರ ಕೈಗೆ ಏನು ಸಿಕ್ತೋ ಅವನ್ನೆಲ್ಲ ಒಂದು ಮಹಾರಾಷ್ಟ್ರ ಭಾಗಕ್ಕೆ, ಒಂದು ಆಂಧ್ರಕ್ಕೆ, ಒಂದು ಉಳಿವಿವರೆಗೆ ಸುಮಾರು ಕಡೆ ಅವರು ಯಾವ ಕಡೆ ದಾರಿ ತೋರ್ತೈತೆ ಆ ಕಡೆ ಹೋದ್ರು. ಯಾಕಂದ್ರೆ ಅವಾಗೆಲ್ಲ ಬಿಜ್ಜಳನ ಸೈನಿಕರು ಅವ್ರ ಮೇಲೆ ಆಕ್ರಮಣ ಮಾಡ್ತಾ ಇದ್ರು, ಹಲ್ಲೆ ಮಾಡ್ತಾ ಇದ್ರು. ಹೀಗಾಗಿ ಓಡುವಂತ ಪ್ರಯತ್ನವನ್ನ 12ನೇ ಶತಮಾನದಲ್ಲಿ ಮಾಡಿದ್ರು. ಸೊ ಸುಮಾರು 22,000 ಅಂತ ಹೇಳ್ತಾರೆ. 22,000 ವಚನಗಳಿದ್ರು ಕೂಡ ಇವತ್ತು ಉಳಿದದ್ದು 2200ವರೆಗೆ ಮಾತ್ರ ಅವರು ಉಳಿಸುವಂತ ಪ್ರಯತ್ನ ಆಗಿದೆ. ಬಹುಶಃ ಬಸವಣ್ಣವರು ಬಹಳ ದೊಡ್ಡ ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟಿದ್ರು ಅವರು. ಹಿಂದೆ ಯಾರೇ ಮಾಡದಿರುವಂತ ಒಂದು ಕ್ರಾಂತಿಯನ್ನ ಈ ಭಾರತದ ನೆಲೆಯಲ್ಲಿ ಮಾಡಿದ್ರು. ಅದನ್ನು ಸಹಿಸದೇ ಇರುವಂತ ಕೆಲವು ಜನ ವರ್ಗ ಇವರೇನು ಸಮಾನತೆಯನ್ನು ಹೋರಾಟ ಮಾಡ್ತಾ ಇದ್ರು, ಅದನ್ನು ನಿಲ್ಲಿಸಬೇಕು. ಅಂತರ್ಜಾತಿ ವಿವಾಹ ಕೂಡ ಮೊದಲನೇದಾಗಿದ್ದು ಅವ್ರ ಕಾಲದಲ್ಲಿ. ಅದು ಅಂತರ್ಜಾತಿ ವಿವಾಹ ಆವಾಗ ಅದು ಕಾನ್ಸೆಪ್ಟ್ ಬಂದಿದ್ದು ಬಸವಣ್ಣವರ ಕಾಲ, ಆವಾಗನೇ ಇದು ಪ್ರಾರಂಭ ಆಯಿತು. ಮೇಲು ಕೀಳು ಇರಲಿ, ಒಂದು ಮಾಡ್ಲಿಕ್ಕೆ ಹೊರಟಂತ ಬಸವಣ್ಣ ವಿರುದ್ಧ ಷಡ್ಯಂತ್ರ ಪ್ರಾರಂಭ ಆಯಿತು ಅಲ್ಲಿಂದನೇ, ಆ ಒಂದು ಅಂತರ್ಜಾತಿ ವಿವಾಹದಿಂದ. ಹಾಗಾಗಿ ಬಹಳ ದೊಡ್ಡ ಅವ್ರ ಮೇಲೆ ಹಲ್ಲೆ ಆಯಿತು. ಇವ್ರನ್ನ ಗಡಿಪಾರು ಕೂಡ ಮಾಡಿದ್ರು. ಅವ್ರ ಜೊತೆ ಸಾಕಷ್ಟು ವಚನ ಸಾಹಿತ್ಯಗಳನ್ನ ಏನು ಅವ್ರ ಕೈಗೆ ಸಿಕ್ಕಿತ್ತು ಅವರೆಲ್ಲ ತಗೊಂಡು ಓಡಿ ಹೋದ್ಮೇಲೆ ಬಿಜ್ಜಳ ಸೈನಿಕರವನ್ನೆಲ್ಲ ನಾಶ ಮಾಡ್ಲಿಕ್ಕೆ ಅವ್ರು ಬೆನ್ನತ್ತಿರು. ಇದು ಭೂಮಿ ಮೇಲೆ ಒಂದೇ ಒಂದು ಬಸವಣ್ಣವರ ಹೆಸರು ಉಳಿಬಾರ್ದು, ಅವ್ರು ಎಲ್ಲೆಲ್ಲಿ ಹೋಗಿದ್ರು ಅಲ್ಲಿವರೆಗೆ ಅವ್ರನ್ನ ಹತ್ಯೆ ಮಾಡುವಂಥದ್ದು ಇರ್ಬೋದು, ಅದನ್ನ ನಾಶ ಮಾಡುವಂಥದ್ದು ಇರ್ಬೋದು, ಅವರು ಕೂಡ ಉಳಿಸ್ಲಿಕ್ಕೆ ಕೂಡ ಅವರು ಹರಸಾಹಸ ಮಾಡಿದ್ರು. ಕೊನೆಗೆ ಸ್ವಲ್ಪವನ್ನು ಉಳಿಸ್ಕೊಳ್ಳಿಕ್ಕೆ ಆಗಿದೆ. ಅದನ್ನೇ ಇವತ್ತು ಸ್ವಾಮೀಜಿ ಅವರು ಅವ್ರ ಜೊತೆ ಇದ್ದವರೆಲ್ಲ ಅಂಬಿಗರ ಚೌಡಯ್ಯ ಇರ್ಬೋದು, ದಾನಮ್ಮ ನಿಮ್ಮ ಡೋರ ಕಕ್ಕಯ್ಯ ಇರ್ಬೋದು, ಸುಮಾರು ಜನ ಅವ್ರ ಜೊತೆ ಇದ್ದಂಥ ಅನೇಕ ಗಣ್ಯರನ್ನ ಇವತ್ತು ಗುಣಗಾನ ಮಾಡ್ತಿದ್ದಾರೆ. ಆ ದಿವಸ 12ನೇ ಶತಮಾನದಲ್ಲಿ ಅಳಸಿ ಹಾಕ್ಲಿಕ್ಕೆ ಪ್ರಯತ್ನ ಇವತ್ತು ಕೂಡ ನಡೀತಾ ಇದೆ. ಇವತ್ತು ಕೂಡ ಬಸವಣ್ಣವರ ಇತಿಹಾಸ, ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸ, ಬುದ್ಧನ ವಿಚಾರ ಇತಿಹಾಸ, ಅಂಬೇಡ್ಕರ್ ಸಂವಿಧಾನ ಕೂಡ ಹೋಗ್ಬೇಕಂತ ಇವತ್ತು ಕೂಡ ಅದೇ ಮಾದರಿಯಲ್ಲಿ ಇವತ್ತು ಕೂಡ ನಡೀತಾ ಇದೆ. ಅದನ್ನೆಲ್ಲ ನಾವು ರಕ್ಷಣೆ ಮಾಡಲಿಕ್ಕೆ ಮುಂದಾಗಬೇಕು. ಭೂಮಿ ಇರುವವರೆಗೆ ಬಸವಣ್ಣವರ ವಚನ ವಿಚಾರಗಳು ಇರಬೇಕು. ಇದನ್ನೆಲ್ಲ ನಾವು ಗಟ್ಟಿಯಾಗಿ ಅವನು ಉಳಿಸ್ಕೋಬೇಕು. ನಮ್ಮಿಂದನೇ ಅವನ ನಾಶ ಮಾಡುವಂಥ ಪ್ರಯತ್ನ ಹಿಂದೂ ಇತಿಹಾಸದಲ್ಲಿ ನಡೀತೆ, ಇವತ್ತು ಕೂಡ ನಡೀತಾ ಇದೆ. ನೋಡಿ, ಎಲ್ಲಿಂದ ಬಸವ ಕಲ್ಯಾಣದ ಪ್ರಾರಂಭ ಆಗಿ ಉಳಿಯುವವರೆಗೆ ಅದರ ಹೋರಾಟ ಇತಿಹಾಸ ಇದೆ. ಐಹೊಳೆಯಲ್ಲಿ ಕೂಡ ಐಹೊಳೆ ಹೆಸರು ಬಂದದ್ದು ಈ ಶರಣ ಶರಣನ್ನ ಹತ್ಯೆ ಮಾಡಿ ಹೋಗೋದು, ನೀರು ಕೆಂಪು ನೀರು ಬರ್ತಾ ಇದ್ದಾಗ ಬೆಳಗ್ಗೆ ಹೆಂಗಸರು ನೀರು ಹೋದಾಗ ಅಯ್ಯ ಇದೆಂತ ಹೊಳೆ ಅಂದಾಗ ಅದಕ್ಕೆ ಐಹೊಳೆ ಅಂತ ಹೆಸರು ಬಂತು, ಅಯ್ಯ ಹೊಳೆ. ಅದಕ್ಕೊಬ್ರು ಬೇರೆ ಹೆಸರು ಇರ್ಬೋದು. ಆ ಕೆಂಪು ನೀರು ನೋಡಿ ಅಯ್ಯ ಹೊಳೆ ಅಂದಾಗ ಐಹೊಳೆ ಅಂತ ಅದನ್ನ ಹೆಸರು ಕೂಡ ಆಗಿತ್ತು. ಸುಮಾರು ಜನರನ್ನ ಅಲ್ಲಿ ಹತ್ಯೆ ಮಾಡಿದ್ರು. ಹಾಗೆ ಮುರುಗೋಡವರೆಗೆ ಬಂದು ಕೊನೆಯದಾಗಿ ಎಲ್ಲ ಶಿವಶರಣರು ಇದ್ದಾಗ ಬಿಜ್ಜಳ ಸೈನಿಕರನ್ನು ಬಿಡೋಲ್ಲ, ನಾವಿಲ್ಲಿಂದ ಮುರುಗಡೆ ಆಗ್ಬೇಕಂತ ಹೇಳಿದಾಗ ಅದಕ್ಕೆ ಹೆಸರು ಮುರುಗೋಡು ಅಂತ ಹೆಸರು ಬಂತು. ಅಲ್ಲಿಂದ ಮುರುಗಡೆ ಆದ್ರು ಬೇರೆ ಬೇರೆ ದಿಕ್ಕಿಗೆ ಹೋದ್ರು ಅವ್ರು. ಕೆಲವರು ಉಳಿವಿಗೆ ಹೋದ್ರು, ಕೆಲವರು ಬೇರೆ ಕಡೆ ಹೋದ್ರು. ಆದ್ರೂ ಕೂಡ ಅದನ್ನ ಬಹಳ ಗಟ್ಟಿಯಾಗಿ ವಚನ ಸಾಹಿತ್ಯನ ತಗೊಂಡು ಕೊನೆಗೆ ಉಳಿವಿಗೆ ಹೋದ್ರು. ಉಳಿವಿಯಲ್ಲಿ ಕೂಡ ಇವತ್ತೊಂದು ಬಾವಿ ಇದೆ ಅಲ್ಲಿ, ಬಹುಶಃ ಏನು ನೋಡಿದ್ರೆ ನನಗೆ ಗೊತ್ತಿಲ್ಲ. ಅಲ್ಲಿ ಬಹಳಷ್ಟು ಬಸವಣ್ಣ ಅನ್ಯಾಯಿಗಳನ್ನ ಹತ್ಯೆ ಮಾಡಿ ಆ ಬಾವಿಯಲ್ಲಿ ಹೋಗೋದನ್ನ ಇವತ್ತು ಮೂರ್ತಿಗಳು ಮಾಡಿ ತೋರಿಸ್ತಾರೆ ಅವ್ರು. ಸೊ ನಾವು ಅದನ್ನ ಬೇರೆ ರೀತಿ ನೋಡ್ತೀವಿ. ಇವತ್ತಿನ ಜನ ಅದನ್ನ ಯಾರು ಕಲ್ಪನೆ ಮಾಡೋಲ್ಲ. ಸುಮ್ಮನೆ ಉಳಿವಿಗೆ ಹೋಗ್ತಾರೆ, ಎದಕ್ಕೆ ಹೋಗಿದ್ರೆ ಅಂದ್ರೆ ನಾವು ಅಭಿಷೇಕ ಮಾಡಕ್ ಹೋಗಿನಿ ಅಂತ ಹೇಳ್ತಾರೆ. ಅಭಿಷೇಕ ಮಾಡ್ಲಿಕ್ಕೆ ಹೋಗೋದಲ್ಲ ಉಳಿವಿಗೆ. ಬಸವಣ್ಣವ್ರಿಗೆ ಎಷ್ಟು ತೊಂದರೆ ಕೊಟ್ಟಿದ್ರೆ ಹನ್ನೆರಡು ಜನ ತಿಳ್ಕೊಳ್ಳಿಕ್ಕೆ ಅಲ್ಲಿ ಹೋಗ್ಬೇಕು ನೀವು. ಅವ್ರ ಜೊತೆ ಇದ್ದವ್ರನ್ನ ಎಷ್ಟು ಜನ ಹತ್ಯೆ ಮಾಡಿದ್ರು, ಯಾಕೆ ಮಾಡಿದ್ರು, ಆ ವಚನ ಸಾಹಿತ್ಯದಲ್ಲಿ ಏನಿತ್ತು ಅಷ್ಟು ಅದನ್ನ ಯಾಕೆ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಮತ್ತೆ ಯಾರು ಮಾಡಿದ್ರು, ಇದನ್ನ ತಿಳ್ಕೊಳ್ಳಿಕ್ಕೆ ನಾವು ಉಳಿವಿಗೆ ಹೋಗ್ಬೇಕು, ನಮ್ಮ ಬಸವ ಕಲ್ಯಾಣಕ್ಕೆ ಹೋಗ್ಬೇಕು, ಇದನ್ನ ತಿಳ್ಕೊಳ್ಳಿಕ್ಕೆ ಹೋಗ್ಬೇಕು ಹೊರತಾಗಿ ಅಲ್ಲಿ ಹೋಗಿ ನಾವು ದರ್ಶನಕ್ಕಲ್ಲ. ಇವೆಲ್ಲ ಇತಿಹಾಸ. ಅದೇ ಬಸವಣ್ಣವರ ವಚನ ಏನಿದೆ ಅದೇ ಸಂವಿಧಾನದಲ್ಲಿದೆ. ಯಾವಾಗ ಅಂಬೇಡ್ಕರ್ ಬಸವಣ್ಣವ್ರು ಯಾವಾಗೂ ಭೇಟಿಯಾಗಿಲ್ಲ. ಆದ್ರೆ ಸಂವಿಧಾನದಲ್ಲಿ ಬಸವಣ್ಣವ್ರು ಏನ್ ಹೇಳಿದ್ರು 100ಕ್ಕೆ 100ರಷ್ಟೇ ಹೊಂದಾಣಿಕೆ ಆಗತ್ತೆ. ಅದಕ್ಕಾಗಿ ಅದನ್ನು ಕೂಡ ಸಂವಿಧಾನ ಬದಲಿ ಮಾಡ್ತೀವಿ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಅಂದ್ರೆ ಇದನ್ನು ಸಂವಿಧಾನ ಬದಲಿ ಅಂದ್ರೆ ಅದು ನೇರವಾಗಿ ಬಸವಣ್ಣವರ ವಚನ ಬದಲಾವಣೆ ಮಾಡ್ದಂಗಂತ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಸ್ವಾಮೀಜಿ ಅವರ ನಮ್ಮ ಹೋರಾಟ ಬಗ್ಗೆ ನಿಮ್ಗೆ ಹೇಳುವಂತ ಪ್ರಯತ್ನ ಮಾಡಿದರೆ ಇಡೀ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಬಸವಣ್ಣವರ ಫೋಟೋ ಮನೆ ಮನೆಗೆ ಮುಟ್ಟಬೇಕು, ಅಂಬೇಡ್ಕರ್ ಫೋಟೋ ಮನೆ ಮನೆಗೆ ಮುಟ್ಟಬೇಕು ಅನ್ನೋ ಹೋರಾಟವನ್ನ ಕಳೆದ 20 ವರ್ಷಗಳಿಂದ ರಾಜ್ಯದಲ್ಲಿ ಮಾಡಿದ್ವಿ. ಬಹಳಷ್ಟು ಯಶಸ್ವಿ ಕೂಡ ಆಗಿದೆ. ಇವತ್ತು ಪ್ರತಿಯೊಂದು ದಲಿತರ ಮನೆಯಲ್ಲಿ, ವಾಲ್ಮೀಕಿ ಮನೆಯಲ್ಲಿ ಇವತ್ತು ಬಸವಣ್ಣ ಫೋಟೋವನ್ನ ಹಾಕಿಸುವಂತ ಪ್ರಯತ್ನವನ್ನು ನಾವೆಲ್ಲ ಮಾಡಿದ್ವಿ. ಅವರಿಗೆ ಬಸವಣ್ಣವ್ರ ಹೋರಾಟವನ್ನು ನಾವು ಹೇಳಬೇಕಾಗಿದೆ. ಹೀಗಾಗಿ ಇವತ್ತು ನೀವು ದಲಿತರ ಮನೆಗೆ ಹೋಗಿ ಯಾವುದೇ ಒಂದು ವಾಲ್ಮೀಕಿ ಮನೆಗೆ ಹೋದ್ರೆ ಅವ್ರ ಮನೆಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಫೋಟೋವನ್ನು ಇಳಿಸುವಂತ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಕಾರಣ ಅವರು ಕೂಡ ಶಾಶ್ವತವಾಗಿ ಉಳಿಬೇಕು, ಅವ್ರ ವಚನ ಉಳಿಬೇಕು, ಆ ವಚನದಿಂದ ನಾವು ಮನುಷ್ಯರಾಗಿ ಬದುಕಬೇಕು ಅನ್ನೋ ಕಾರಣಕ್ಕಾಗಿ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಟ್ರೈನಿಂಗ್ ಕ್ಯಾಂಪ್ ಕೂಡ ಇದೆ. ಬಸವಣ್ಣವ್ರ ಬಗ್ಗೆ ನಿರಂತರವಾಗಿ ಟ್ರೈನಿಂಗ್ ಅನ್ನು ನಾವು ಕೊಡ್ತೀವಿ. ನಾವು ಹೇಳಿದಂಥ ವಿಷಯಗಳನ್ನ ಎಲ್ಲ ಜನಸಾಮಾನ್ಯರಿಗೆ ಹೇಳುವಂಥ ಪ್ರಯತ್ನವನ್ನ ಮಾಡ್ತೀವಿ. ಇವತ್ತು ವಿಶೇಷವಾಗಿ ಹೆಬ್ಬಾಳದಲ್ಲಿ ಪೂಜ್ಯರು ಬಂದ ಬಹಳಷ್ಟು ಬೆಳಕು ಚೆಲ್ಲುವಂತ ಮತ್ತು ಸಮಾಜವನ್ನು ಪರಿವರ್ತನೆ ತಿದ್ದುವಂತ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅದು ನಿರಂತರವಾಗಿ ನಡೀಲಿ. ಮುಂದೆ ಕೂಡ ಪ್ರತಿ ವರ್ಷ ಈ ಒಂದು ಏನು ಜಾಗೃತಿ ಮಾಡುವಂಥ ಪ್ರಯಾಸ ಇದೆ, ಹೆಜ್ಜೆ ದಿಟ್ಟ ಹೆಜ್ಜೆ ಇದೆ, ಇದು ಮುಂದುವರಿಲಿ ಅನ್ನೋ ಮಾತನ್ನು ಹೇಳುತ್ತಾ, ಸ್ವಾಮೀಜಿಯವರ ಪ್ರವಚನದಿಂದ ಈ ಭಾಗದಲ್ಲಿ ಹೆಚ್ಚು ಬಸವಣ್ಣವರ ವಿಚಾರಗಳ ಅವರು ಮನೆ ಮನೆಗೆ ಮುಟ್ಲಿ, ಇದು ಪ್ರತಿ ವರ್ಷ ಮುಂದುವರಲಿ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಭಗವಾನ್ ಶ್ರೀ ಸಂಸ್ಕೃತ ವೇದಿಕೆಯಾಗಿ
ಬರ್ತಾರೆ ಸರ್, ಬರ್ತೇನೆ. ಓಕೆ.
ಧನ್ಯವಾದಗಳು.
ಕೂಡ.